ನಿಮಗೆಲ್ಲ ಗೊತ್ತಿರಬೇಕು ಮೊದಲು ಟೈಲ್ಸ್ ಹೆಂಗಿದ್ದು, ಈಗಿನ ಟೈಲ್ಸ್ ಹೆಂಗಿದಾವು. Updation in the materials, building materials updation ಆಗ್ತಾ ಇದೆ. ಮೊದಲೆಲ್ಲ ನಾವು ಕಟ್ಟಿಗೆ ಕಟ್ಟಿಗೆ ಕಿಟಕಿ ಹಾಕ್ತಿದ್ವಿ, ಈಗೆಲ್ಲ ಯು ಪಿ ಸಿ ಬಂದವ, ಏನಪ್ಪ ಗ್ಲಾಸ್ ಡೋರ್ಸ್ ಎಲ್ಲ ಬಂದವು. ಸೊ ಈಗ ಈ ರೀತಿ ಎಲ್ಲ ಮಟೀರಿಯಲ್ಗಳು ಅಪ್ಡೇಷನ್ ಆಗ್ತಿರೋದ್ರಿಂದ ಎಲ್ರಿಗೂ ಗೊತ್ತಾಗಬೇಕು, ಪಬ್ಲಿಕ್ ಎಲ್ಲಿಗೂ ಗೊತ್ತಾಗಬೇಕು. ಎಲ್ಲರೂ ಎಲ್ಲ ಅಂಗಡಿಗೆ ಹೋಗೋಕ್ಕಾಗೋದಿಲ್ಲ. ಎಲ್ಲರಿಗೂ ಒಂದು ನಾವು ಧಾರವಾಡದಲ್ಲಿ ನಮ್ಮ kala bhavan ಅಂದ್ರೆ ಇದು heart of the city. So ಅಲ್ಲಿ ಎಲ್ಲರೂ ಬರ್ತಾರೆ ಅನ್ನೋದಕ್ಕೆ ಎಲ್ಲರಿಗೂ ಸುಮಾರು ಐವತ್ತಾರು ಮಳಿಗೆ ಮಾಡಿದ್ದೀವಿ ಈ ಸಾರಿ ನಾವು. ಈ ಎಕ್ಸಿಬಿಷನ್ ಮಾಡೋದ್ರಿಂದ ಮನೆ ಕಟ್ಟೋರ್ಗೆ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ವಿಚಾರಕ್ಕೆ ನಾವು ಒಂದೇ ಜಾಗದಲ್ಲಿ ಇವು ಬಿಲ್ಡಿಂಗ್ material exhibition ಮಾಡ್ತೀವಿ. ಇದಕ್ಕೆ ಅರೌಂಡ್ ಎರಡು ಮೂರು ತಿಂಗಳು ನಾವು ಎಫರ್ಟ್ ಹಾಕಬೇಕಾಗುತ್ತೆ, ಹಾಕ್ತಾ ಇರ್ತೀವಿ. ಬಟ್ ನಮ್ಮ association ಪಬ್ಲಿಕ್ಕಿಗೆ ನಾವೇನೋ ಒಂದು ಹೆಲ್ಪ್ ಮಾಡ್ಬೇಕು ಅನ್ನೋದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮದು ಕೆಲಸ ಉಳಿಯುತ್ತೆ. ಇಲ್ಲಿ ಬಂದು ನಮ್ಮೆಲ್ಲ ನಾವು ಮನೆ ಕಟ್ಟೋ ಎಲ್ಲ ಇಂಜಿನಿಯರ್ಗಳು ಇದ್ದೀವಿ, ಎಲ್ಲರೂ ಮನೆ ಕಟ್ತೀವಿ, ಎಲ್ಲ ಓನರ್ಗಳು ಅವ್ರು ನಾವೇ ಕರ್ಬಿಡ್ತೀವಿ. ಸೊ ಅವ್ರ ಮಟೀರಿಯಲ್ ಸೆಲೆಕ್ಷನ್ ಆಗುತ್ತೆ, ಏನೋ ಫೈಲ್ ಮಾಡ್ಕೋತಾರೆ, ಆ ನೋಡಿ ಬರ್ಕೊಂಡು ಇಟ್ಕೊಂಡಿರ್ತಾರೆ, ಸರ್ ನಮ್ದು ವಿಂಡೋ ಹಿಂಗೆ ಬರಲಿ, ನಮ್ದು ಇದು ಹಿಂಗೆ ಬರಲಿ, ಅದೇ ರೀತಿ ಒಂದು ಚಾಯ್ಸ್ ಮಾಡಿ ಇಡ್ತಾರೆ ಅವರು. ಸೊ ನಾ ಕೇಳ್ಕೊಳ್ಳೋದು ಒಂದೇ, ಈಗ ನಮ್ಮ ಬಿಲ್ಡಿಂಗ್ ಮೆಟೀರಿಯಲ್ ಡಿಟೇಲ್ ಬಗ್ಗೆ ನಮ್ಮ ವಿಜಯನಗೌಡ ಪಾಟೀಲ್ರು ಈ ಇವೆಂಟ್ ಚೇರ್ಮನ್ ಅಂತಿದ್ದಾರೆ ಈ ಎಕ್ಸಿಬಿಷನ್ ಅದು. ಅದೇ ರೀತಿ ನಮ್ಮ ಹಿರಣ್ಣ ಹವಾಲ್ದಾರ್ ಸರು ಇದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಇದ್ದಾರೆ. ನಾವೆಲ್ಲರೂ ಕೂಡಿ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಮಗೆ ನಿಮ್ಮಿಂದ ಒಂದು ಏನು ಕೆಲಸ ಆಗ್ಬೇಕಂದ್ರೆ ಪಬ್ಲಿಕ್ಕಿಗೆ ನಾವು ಎಲ್ರಿಗೂ ಹೇಳೋಕ್ಕಾಗೋಲ್ಲ. ಸೊ ತಮ್ಮ ಮುಖಾಂತರ, ತಮ್ಮ ಮೀಡಿಯಾ ಮುಖಾಂತರ dharwad hubbali ಇರೋ ಎಲ್ಲ ಜನತೆಗೆ ನಮ್ಮ ಧಾರವಾಡದ ಈ ಎಕ್ಸಿಬಿಷನ್ ಸದುಪಯೋಗ ಮಾಡಿಕೊಳ್ಳಿ ಅನ್ನೋ ವಿಚಾರಕ್ಕೆ ನಾವು ಇದನ್ನು press meet ಮಾಡಿ ಈ ಎಕ್ಸಿಬಿಷನ್ ಒಂದು ಸಕ್ಸಸ್ಫುಲ್ ತಾವೆಲ್ಲ ಮಾಡ್ತೀವಿ ಅಂತ ನಂಬಿದ್ದೀನಿ. ಇದೇ ರೀತಿ ಈಗ ನಮ್ಮ ಈ ವರ್ಷದ ಇದರಲ್ಲಿ ಏನೇನಿದೆ ಹೈಲೈಟ್ಸ್ ಅಂದ್ರೆ ನಮ್ಮ ವಿಜಯಗೌಡ ಪಾಟೀಲ್ ಒಂದು ಎರಡು ಮಾತನ್ನು ಹೇಳ್ತಾರೆ.
ಹೊಸ ಹೊಸ ಪ್ರಾಡಕ್ಟ್ ಏನು ಮಾರ್ಕೆಟಲ್ಲಿ ಬರ್ತಾವೆ ಅವುಗಳನ್ನು, ಅದೇ ರೀತಿ ಈ ಕೆಲವೊಂದು ಸಣ್ಣ ಉದ್ದಿಮೆದಾರರು ಈ ಕಾಂಕ್ರೀಟ್ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ರೀಸೈಕ್ಲಿಂಗ್ ಮಟೀರಿಯಲ್ನಿಂದ ತಯಾರು ಮಾಡಿದಂಥ ಪೇವರ್ಸು ಅಥವಾ ಇನ್ನಿತರೆ ವಸ್ತುಗಳಿರ್ಬೋದು, ಅವುಗಳನ್ನು ನಾವು ಜನರಿಗೆ ಪರಿಚಯ ಪರಿಚಯಿಸುವಂಥ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇದರ ಇದರ ಮೂಲ ಉದ್ದೇಶ ಇದೆ. ಆಮೇಲೆ ಇದು ಒಂಥರ ಸಮಾಜಮುಖಿ ಆದಂತಹ ಕಾರ್ಯಕ್ರಮ ಇದು. ಇಲ್ಲಿ ಭಾಗವಹಿಸುವಂತ ಜನರು ಯಾರಂತ ಹೇಳಿದ್ರೆ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯಿಂದ ಹಿಡಿದು.
ನಮಸ್ಕಾರ, ನಾನು Sunil bagevadi ಅಂತ ಹೇಳಿ Association of Consulting Civil Engineers local centre Dharwad ಅಧ್ಯಕ್ಷರಾಗಿ ಮಾತಾಡ್ತಿದ್ದೀನಿ. ಈ ಸಾರಿ ನಾವು build expo two thousand twenty three ಅಂತ ಹೇಳಿ ಕಟ್ಟಡ ಕಟ್ಟುವ ಸಾಮಗ್ರಿಗಳ ಪ್ರದರ್ಶನ ಇಟ್ಟಿದ್ದೇವೆ ಕಲಾಭವನದಲ್ಲಿ. ಈ ಬರುವ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಸೂಟಿ ಇದೆ. ಎಲ್ಲರೂ ಧಾರವಾಡದಲ್ಲಿರುವ ಎಲ್ಲ ಜನಗಳು ಮನೆ ಕಟ್ಟುವವರು ವಿಶೇಷವಾಗಿ ಹಾಗೂ ಮನೆ ಕಟ್ಟುವ ಬಗ್ಗೆ ಆಸಕ್ತಿ ಇದ್ದವರು ಈ ಪ್ರದರ್ಶನವನ್ನು ವೀಕ್ಷಿಸಿ ಅದರ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಹೇಳಿ ಬಯಸ್ತೇನೆ.
ಈಗ ನಮ್ಮೊಟ್ಟಿಗೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಚೇರ್ಮನ್ ಆದ ಹವಾಲದಾರ್ ಸರ್ ಇದ್ದಾರೆ. ಹಾಗೆ ನಮ್ಮ ಇವೆಂಟ್ ಚೇರ್ಮನ್ ಆದ ವಿಜಯಗೌಡ ಪಾಟೀಲರು, ನಮ್ಮ association ಸೆಕ್ರೆಟರಿ ಅರುಣ್ ಶೀಲವಂತರು ಮತ್ತು ಶ್ರೀಹರಿ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ ಇದ್ದಾರೆ. ಸೊ ಎಲ್ಲರೂ ಈ ಅಸೋ ಇದಕ್ಕೆ build expo two thousand twenty ತ್ರೀಗೆ ದಯವಿಟ್ಟು ಬಂದು ಅದು ಸದುಪಯೋಗ ತಗೊಳ್ಬೇಕಂತ ಹೇಳ್ಕೊಡ್ತೇನೆ. ಧನ್ಯವಾದ.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.